ಆಗ್ಲಲ್ಲ ನೀವು
ಹೌದು, ನಾಯಿ ಒಳಗೆ ಕೂತಾಡ್ತೇನೆ.
ನಾಯ
ನೀ ಅದಕ್ಕಿಂತಲೂ ನಿಯತ್ತಿನವಳು ಅಂತ. ನೀ ಬಾಗಿಲು ಇಲ್ಲೇ ಇರಬೇಕು, ನಾನು ಒಳಗೆ ಮಲಗ್ತೇನೆ.
ಹಾಗೆ. ಹಾ ನೀವು ಒಳಗೆ ಮಲಗುದು ಮತ್ತೆ?
ನಂಗೆ ನಿದ್ರೆ ಬರುವುದಿಲ್ವೇ? ನಿದ್ರೆ ಬರದೆ 2 ದಿವಸ ಆಗೋಯ್ತು.
ಹೌದಾ?
ಹೌದು, ನಮ್ಮವ್ರು ಈಗ ಬಂದಾರು ಆಗ ಬಂದಾರು ಅಂತ.
ಹಾ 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 ಹಾ.
ಈ ತಡವಾಗಿ ಗಂಡ ಮನೆ ಬರುವವರಿಗೆಲ್ಲ ಹಾಗೆ ಶಬ್ದ ಆದ ಕೂಡಲೇ ಬಂದ್ರು ನಾವು ಯಜಮಾನರು.
ಓ, ನಮ್ಮ ಯಜಮಾನ್ರು ಬಂದ್ರು.
ಹೌದು ಹೌದು, ಅದು ಗಾಳಿಗೆ ದಡ ಬಡ ಅನ್ಕೊಳ್ಳಿ, ಹಾ ನಮ್ಮ ಮನೆಯವರು ಬಂದ್ರು ಅಂತ.
ಹಾ ಹಾ, ಹಾಗೆ.
ನನ್ನ ಪರಿಸ್ಥಿತಿ ಹಾಗೆ ಆಗೋಗಿದೆ ಈಗ.
ಹಾ, ಈಗ ಹಾಗಾಗಿದೆ.
ಗೆಳತಿ, ನಾ ಒಳಗೆ ಮಲಗಿರ್ತೇನೆ, ನೀ ಬಾಗಿಲು ಇಲ್ಲೇ ಕೂತ್ಕೊಂಡಿರ್ಬೇಕು, ನೀ ನಿದ್ರೆ ಮಾಡ್ಲಿಕ್ಕಿಲ್ಲ.
ಓ, ನೀವು ಒಳಗೆ ಮಲಗಿರ್ತೀರಿ. ಹಾ ಹಾ.
ನಮ್ಮವರು ಬಂದೇ ಬರ್ತಾರೆ.
ಅಮ್ಮ, ಆದ್ರೆ ಒಂದಮ್ಮ, ಈಗ ನಿಮ್ಮ ಯಜಮಾನ್ರು ಮನೆಗೆ ಬರದೆ 3 ದಿನ ಆಯ್ತು ಅಂತ ಹೇಳ್ತಾ ಇದ್ದೀರಿ.
ಹಾ, ಎಂತದ್ದು 3 ದಿವಸ ಆಯ್ತು. ಹಾ ಹಾ
ನೀವು ಒಳಗಡೆ ಮಲಗುವುದು, ನಾನು ಬಾಗ್ಲಲ್ಲಿರುವುದು, ಎಲ್ಲಿಯಾದ್ರೂ ಅವರು ಮಧ್ಯರಾತ್ರಿ ಬಂದು ನಿಮ್ಮನ್ನೇ ನಾನಂತ ತಿಳ್ಕೊಂಡ್ರೆ
ಹಾ, ನಿನಗೆ ಹಾಗೆ ಹಾಗೆ ಗೊತ್ತುಂಟು, ನಂಗೆ ಗೊತ್ತುಂಟು ನಿನಗೆ. ನಿನ್ನ ಸಾಲಿಗೆ ನಿನಗೆ 16,008 ಉಂಟು, 9 ಆಗ್ಲಿ ಅಂತ ಉಂಟು ನಂಗೆ ಮನಸ್ಸು ಒಳಗಿಂದ. ನಂಗೆ ಗೊತ್ತುಂಟು.
ನಾನ್ ಮನೆಗೆ ಹೋಗ್ತೇನೆ, ನಾನು ಮನೆಗೆ ಹೋಗ್ತೇನೆ, ನನಗೆ ಭಯ ಆಗ್ತದೆ.
ಎಂತ ಮನೆಗೆ ಹೋಗು ಅದಲ್ಲ, ನೀನಲ್ಲೇ ಕೂತ್ಕೊಳ್ಬೇಕು, ನಾನು ಒಳಗೆ ಮಲಗಿರ್ತೇನೆ, ನೀನಲ್ಲೇ ನಿಂತ್ಕೊಳ್ಬೇಕು, ಒಳಗೆ ಬರ್ಲಿಕ್ಕೆ ಬಿಡಬಾರ್ದು.
ಹಾ ಹಾ, ಹಾಗಾದ್ರೆ ಹಾ, ಹಾಗಾದ್ರೆ
ಬೆಳಗುವರೆಗೆ ಬಾಗಿಲು ನಿಂತು ಕಾಯ್ಬೇಕು ನಮ್ಮವ್ರು, ಗೊತ್ತಾಗ್ಬೇಕು ಅವರಿಗೆ.
ಹಾ, ಒಳಗೆ ಬರ್ಲಿಕ್ಕೆ ನಾ ಬಿಡ್ಬಾರ್ದು. ಹಾ ಹಾ ಹಾ.
ನಮ್ಮವ್ರಿಗೆ ಅಷ್ಟೇ ಅಲ್ಲ, ಪ್ರಪಂಚದ ಯಾವೆಲ್ಲ ಹೆಣ್ಮಕ್ಳಿಗೆ ಹೇಳ್ತೇನೆ ಕೇಳಿ ಪಾಠ.
ಓ, ಹೆಣ್ಮಕ್ಳೆಲ್ಲ ಸರಿ ಕೇಳಿ.
ಮದುವೆ ಆದವರು ಕೇಳಿ, ನಾಳೆ ಮದುವೆ ಆಗ್ಲಿಕ್ಕಿರುವವರು ಕೇಳಿ.
ಹಾ, ಮುಂದೆ
ಗಂಡ ತಡವಾಗಿ ಮನೆಗೆ ಬರ್ತಾನೆ ಅಂತ ಆದ್ರೆ ಯಾವಾಗ್ಲೂ ಒಂದ್ ದಿವಸ ಅವನು ಬರುವ ಮೊದಲೇ ಸರಿ ಉಂಡು ಬಾಗ್ಲು ಹಾಕೊಂಡು ಉಳ್ಕೊಂಡ್ ಬಿಡಿ.
ಹಾ ಹಾ,
ಒಂದ್ ದಿವಸ ಚಳಿಲಿ ಹೊರಗಡೆ ಕೂತ್ಕೊಂಡ್ರು ಗೊತ್ತಾಗ್ತದೆ ಏನು ಅಂತ. ಮರುದಿವಸದಿಂದ ಸರಿಯಾದ ಸಮಯಕ್ಕೆ ಬರ್ತಾನೆ.
ಹೌದು.
ಹಾಗೆ ಡಾಮ್ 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 ನಿಂಗೆ ಎಲ್ಲರಿಗೂ ಹೇಳು, ಮತ್ತೆ ಯಾರಿಗೂ ಹೇಳ್ಬೇಡ ಅಂತ ಬೇಕಾದ್ರೂ ಹೇಳು.
ಹಾ, ಎಲ್ಲರಿಗೂ. ಹೌದಾ?
ಎಂತ ಕೇಳು, ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ರೆ ಎಲ್ಲರಿಗೂ ಹೇಳ್ತಾರೆ ಅಂತ ಲೆಕ್ಕ.
ಎಲ್ಲ ಹಾ, ಅವರು ಎಲ್ಲರಿಗೂ ಹೇಳ್ತಾರೆ. ಹೌದೌದೌದು.
ಇಲ್ಲೇ ಕೂತ್ಕೋ.
ಹಾ, ಓ, ಆ ಶಬ್ದ ಆಗ್ತಾ ಉಂಟಪ್ಪ.
ನಾವು ಶಬ್ದ ಆಗ್ತಾ ಉಂಟೇನೆ, ಗುಡು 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 ಕೇಳ್ತಾ ಉಂಟು ನೋಡು,
ಹಾ, ಬರ್ಲಿ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಬಿಡ್ಬೇಡ ಒಳಗೆ.
ನಾನು ಇಲ್ಲೇ ಬಾಗ್ಲಲ್ಲಿರ್ತೇನೆ.
ಮದ ಏನು ಹುಡುಕುದೆ ಅಂತದ?
ಅಲ್ಲ, ಇದೇ ಮನೆ ಹೌದಲ್ಲ?
ಯಾಕ ಬೆಳಕು ನೋಡಿದ್ರು ಗೊತ್ತಾಗುದಿಲ್ವಾ?
ಅಲ್ಲ, ಅದೇ ಪಳ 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 ಹೊಳಿತಾ ಉಂಟು, ಎಲ್ಲಿ ನೋಡ್ರು ಬೆಳಕು ಮಾರೆ.
ಸತ್ಯಭಾಮಾ ನಿಲಯ.
ಹಾ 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 ಹಾ
ಯಾಕೆ ಇಷ್ಟೆಲ್ಲ ಬೆಳಕು? ಒಂದು ನನ್ನ ಹೆಂಡತಿಯ ಪ್ರಭೆ ಹಾಕಿ, ಇನ್ನೊಂದು
ಹಾ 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 ಹಾ. ಮತ್ತೊಂದು ನನ್ನ ಹೆಂಡತಿ ಒಟ್ಟಿಗಿದ್ಲಲ್ಲ. ಹಾ
ಇನ್ನೊಂದು ಮಣಿ ಉಂಟು, ಶಮಂತಕ ಮಣಿ ಅಂತ.
ಹಾ, ಸಾಮಂತಕ ಮಣಿ ಮಣಿ ಅಲ್ಲ.
ಹೌದೌದು. ಹಾ, ಏನಾಯ್ತು?
ಹಾ ಹಾ ಹಾ,
ಬಂದಿದ್ದೇವೆ.
ಹೌದೌದು.
ಒಳಗೆ ಹೋಗುವ.
ಯಾರು ಗಲಾಟೆ ಮಾಡಬೇಡಿ, ಅಮ್ಮ ಒಳಗಡೆ ಮಲಗಿದ್ದಾರೆ.
ಏ, ಇದು ಒಳ್ಳೆ ಕತೆ ಆಯ್ತಲ್ಲ ಮಾರಾಯ.
ಯಾವುದು?
ಯಾರು ಗಲಾಟೆ ಮಾಡಬೇಡಿ, ಒಳಗಡೆ ಎಮ್ಮೆ ಮಲಗಿದೆ ಅಂತ ಹೇಳ್ದ.
ಏ, ಎಮ್ಮೆ ಅಲ್ವ, ಅಮ್ಮ ಮಲಗಿದ್ದಾಳೆ ಅಂತ.
ಅಮ್ಮ ಮಲಗಿದ್ದು.
ಅಲ್ಲ, ಸುಳ್ಳಲ್ಲ.
ಹಾ
ಯಾವತ್ತೂ ನಾನು ಬರುವಾಗ ಮನೆ ಬಾಗಿಲು ತೆರೆದುಕೊಂಡಿರ್ತಿತ್ತು.
ಹಾ, ಹೌದು
ಬಾಗಿಲು ಹಾಕಿ
ಹೌದು, ಹಾಕೊಂಡಿಲ್ಲ. ಎಂತ ಕತೆ ಮಾರಾಯ?
ಏನ್?
ಅದು ಸ್ವರ ಕೇಳಿದೆ ಮಾರಾಯ. ಆ ಸ್ವರ ಕೇಳಿದ್ರೆ ನಮ್ಮನೆಯೊಳ ಸ್ವರ ಕೇಳಿದಾಗ ಇತ್ತಪ್ಪ.
ಹೌದಾ?
ಹೌದು
ಒಂದು ಕೆಲಸ ಮಾಡುವ, ನಾವು ಬಂದಿದ್ದೇವೆ ಅಂತ ಅವ್ರಿಗೆ ಗೊತ್ತಾಗಬೇಕಲ್ಲ.
ಎಂತ ಮಾಡುದು? ಗಟ್ಟಿ ಕೂಗುವ, ನಾವು ಬಂದಿದ್ದೇವೆ ಅಂತ ಹೇಳಿ.
ಆಹಾ, ಯಾರು ಬಂದಿದ್ ನಾವು ಅಂತ ಹೇಳಿದ್ರೆ ಗೊತ್ತಾಗುವುದಿಲ್ಲ.
ಹಾ, ಯಾರು ಅಂತ ಗೊತ್ತಾಗೋದಿಲ್ಲ. ಹಾ ಹಾ ಹಾ, ಸಮಸ್ಯೆ ಉಂಟು.
ಒಂದು ಕೆಲಸ ಮಾಡು, ಗೋಪಾಲಕ ಬಂದಿದ್ದಾನೆ ಅಂತ ಹೇಳು.
ಎಂತ ಮಾಡುವ? ಹಾ, ಇದು ಗೋಪಾಲಕ್ ಬಂದಿದ್ದಾನೆ.
ಅಮ್ಮ, ಯಾರೋ ಗೋಪಾಲಕ್ಕ ಬಂದಿದ್ದಾರಂತಮ್ಮ. ಗೋಪಾಲಕ್ಕ ಬಂದಿದ್ದಾರಂತೆ.
ಸುಮ್ಮನೆ ಗೋಪಾಲ ಎಂತದು ದನ ಕಾಯುವವರು.
ಏನಮ್ಮ? ಯಾರು? ಹೌದು.
ಏ ಎಷ್ಟು ಜನ ಇದ್ರೆ?
ಹಾ, ಅಯ್ಯೋ, ಇಲ್ಲಿ ಇದ್ದವರಿಗೆ ಕೆಲಸ ಇಲ್ಲ.
ಹೌದು ಅಲ್ಲಪ್ಪ, ಒಬ್ಬ ದನ ಕಾಯುವ, ಮತ್ತೊಬ್ಬ ಸಗಣಿ ತೆಗೆಯುವ.
ಹಾ ಹಾ, ಎರಡು ಇಬ್ರು ಬಂದಿದ್ದಾರೆ.
ಇಲ್ಲಿ ದನ ಕಾಯುವವರಿಗೆಲ್ಲ ಕೆಲಸ ಇಲ್ಲ ಅಂತ ಹೇಳಿ ಮತ್ತೆ ಅವನು.
ಓಯ್, ಇಲ್ಲಿ ದನ ಕಾಯ್ಲಿಕ್ಕೆಲ್ಲ ಜನ ಇದ್ದಾರೆ, ಮುಂದೆ ಹೋಗಿ.
ವಿಷಯ ಗೊತ್ತಾಯ್ತಾ?
ಹಾಂ,
ನಾ ದನ ಕಾಯೋ, ನೀ ಸಗಣಿ ತೆಗೋ.
ಬದಲು ಮಾಡು.
ನೀನೇ ದನ ಕಾಯೋನ?
ಹಾಂ, ಗೋಪಾಲಕ ನಾನಲ್ವೇನೋ?
ದೇವ್ರೆ, ಇಲ್ಲಿ ದನ ಕಾಯ್ಲಿಕ್ಕೆ ಇಲ್ಲಂತೆ, ಮುಂದೋಗು ಅಂತ ಹೇಳ್ತಿದ್ರಿ. ಅಂತ ಮಾಡೋದು ಮಾರೇ?
ಬಿಡು, ಏನು ಕರೆಯುವುದಕ್ಕೆ ಒಂದೇ ಹೆಸರ ನನಗೆ, ಬೇಕಾದಷ್ಟು ಉಂಟು.
ಅಲ್ಲ ಇಲ್ಲಪ್ಪ. ಹಾ ಹಾ ಹಾ
ಗೋಪಾಲಕ ಬೇಡ, ಮುರಳೀಧರ ಬಂದಿದ್ದಾನೆ ಅಂತ ಹೇಳಿ.
ಹಾ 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 ಹಾ, ಇದ ಮುತ್ತೈ ಮುರಳೀಧರ್ ಬಂದಿದ್ದಾನೆ.
ಅವಲ್ಲ, ಬ್ಯಾರೆ, ಮುರಳೀಧರ.
ಹಾ ಹಾ ಹಾ, ಇದು ಬರೀ ಮುರಳೀಧರ್ನ. ಹಾ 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 ಹಾ, ಇದ ಮುರಳೀಧರ್ ಬಂದಿದ್ದಾನೆ.
ಅಮ್ಮ, ಯಾರೋ ಮುರುಳಿದಾರ ಅಂತಮ್ಮ.
ಮುರಳೀಧರ ಮುರಳೀಧರ ಅಂದ್ರೆ ಕುಣಿಯುವುದು.
ಹಾ, ಹೌದು
ಕುಣಿಯುವುದು ಅಂದ್ರೆ ಹಾವಡಿಗಳು.
ಹೌದೌದು. ಹಾ,
ಈಗ ಆಚೆ ಕಾಡಲ್ಲಿ ಬಂದ್ಕೊಂಡು ಹಾವು ಬಿಡ್ತೇನೆ ಹಾವು ಬಿಡ್ತೇನೆ ಅಂತ ಹೇಳಿ ನೋಡೋರು ಯಾರಿಲ್ಲ.
ಅಯ್ಯೋ ಇಲ್ಲ.
ಹೆಣ್ಣು ಮಕ್ಕಳೇ ಹೆದರಿಕೆ ಆಗುದಿಲ್ಲ, ಎಲ್ಲಾದ್ರೂ ಪೇಟೆ ಹೋಗ್ಲಿಕ್ಕೆ.
ಹಾ, ಅಯ್ಯೋ ಓಯ್, ನೋಡಿ ಇಲ್ಲಿ ಎಲ್ಲ ಇರುವುದು ಹೆಣ್ಣು ಮಕ್ಕಳು.
ಹಾ,
ನಿಮ್ಮ ಹಾವೊಂದು ಇಲ್ಲಿ ಬಿಡಬೇಡಿ, ಎಲ್ಲ ಹೆದರ್ಕೊಳ್ತಾರೆ. ಮುಂದೆ ಎಲ್ಲಿಯಾದ್ರೂ ಹೋಗಿ ಕಾಡಲ್ಲಿ ಬಿಡಿ ಆಯ್ತಾ?
ಅಡ ಗೊತ್ತಾಯ್ತಾ? ನೀನು ಹಾವೊಂದು ಇಲ್ಲಿ ಬಿಡು ಬೇಡಂತೆ, ಎಲ್ಲಾದ್ರೂ ಕಾಡು ಬದಿಯಲ್ಲಿ ಬಿಡಿ ಅಂತಿದ್ರೆ ಅಂತ ಮಾಡ್ತೇನೆ ನೋಡ.
ಏ ಪುಣ್ಯಾತ್ಮ, ಹಾಗಲ್ವ, ಅವ್ರು ಏನೋ ತಪ್ಪರ್ಥ ಮಾಡಿಕೊಂಡು ಹಾಗೆ ಹೇಳಿರ್ಬೋದು.
ಇಲ್ಲಿ ಬಿಡೋದು ಬಿಡು. ಹೌದು.
ಬೇಡ, ಮುರಳೀಧರವೂ ಬೇಡ, ಚಕ್ರಧರ ಬಂದಿದ್ದಾನೆ ಅಂತ ಹೇಳಿ.
ಹಾ ಹಾ, ಇದ ಚಕ್ರ ಚಕ್ರ.
ಚಕ್ರ ಚಕ್ರ ಅಲ್ಲ, ಚಕ್ರಧರ.
ಹಾ, ಇದು ಚಕ್ರಧರ್ ಬಂದಿದ್ದಾನೆ.
ಅಮ್ಮ,
ಎಲ್ಲರಿಗೂ ಅಮ್ಮೇ,
ಯಾರೋ ಚಕ್ರಧರ ಅಂತಮ್ಮ. ಹಾ
ಏ ಚಕ್ರಧರ ಅಂದ್ರೆ ಕುಂಬಾರರು.
ಹಾ, ಅಯ್ಯೋ ಕುಲಾಲ್ರು. ಹಾ, ಓ
ಏ ನಮ್ಮಲ್ಲೆಲ್ಲ ಬೆಳ್ಳಿ ಬಂಗಾರದ ಪಾತ್ರೆ ಉಪಯೋಗಿಸುವುದು, ನಿನ್ನ ಮಡಕೆ ಬೇಡ ಇಲ್ಲಿ ಅಂತ ಹೇಳು.
ಹಾ, ಓಯ್ ಕುಲಾಲ್ರೇ, ನಮ್ಮಲ್ಲಿ ಬೆಳ್ಳಿ ಪಾತ್ರ ಉಂಟು, ಚಿನ್ನದ ಪಾತ್ರ ಉಂಟು, ಬಂಗಾರದ್ದುಂಟು, ತಾಮ್ರದ್ದುಂಟು, ಎಲ್ಲ ಪಾತ್ರ ಉಂಟು. ಆ ನಿಮ್ಮ ಮಣ್ಣಿನ ಮಡಕೆ ಬೇಡ, ಮುಂದೆ ಹೋಗಿ ಆಯ್ತಾ? ಬೇಸರ ಮಾಡ್ಕೊಳ್ಬೇಡಿ.
ಬೇಕಾಗಿತ್ತ ಇದು?
ನಿನ್ ಜೊತೆ ಬಂದು ನಾವೊಂದು ಕುಂಬಾರ ಆದ್ನಲ್ಲ ಮಾರ.
ಎಂತ ಮಾಡು
ಆಯ್ತಾ? ಎಂತ ಮಣ್ಣಿನ ಮಡಿಕೆ ಎಂತ ಬೇಡ, ಮಣ್ಣಿನ ಮಡಿಕೆ ಬೇಕ.
ಬೇಡ ಅಂತ.
ಒಂದ್ ಎರಡು ಮಡಿಕೆ ಇಟ್ಕೊಳ್ಳಿ, ಕೊನೆ ಕಾಲದಲ್ಲಿ ನಿಮ್ಗೆ ಎರಡು ಮಣ್ಣು ಮಡಿಕೆ ಬೇಕಾಗ್ತದೆ, ಇಟ್ಕೊಳ್ಳಿ. ಮತ್ತೆ ಎಲ್ಲದು ಮತ್ತೆ ಮಾರಾಟ ಮಾಡಿ ಮತ್ತೆ ಎಂತ ಆಯ್ತು ಈಗ?
ನೀವಿಟ್ಕೊಳ್ಳಿ, ನಿಮ್ ಬೇಕಾಗ್ತದೆ.
ಅದು ಬೇಡ.
ಅದು ಬೇಡ.
ಹಾ ಹಾ
ಯಾಕೆ ಗೊತ್ತುಂಟ? ನಿದ್ರೆ ಬಂದವರನ್ನು ನಾವು ಎಬ್ಬಿಸಬಹುದು.
ಹಾ
ನಿದ್ರೆ ಬಂದವರ ಹಾಗೆ ನಟಿಸಿದ್ರೆ ಎಬ್ಬಿಸುವುದಕ್ಕಾಗ್ತದ ಅಲ್ವಾ?
ಕಷ್ಟ ಕಷ್ಟ ಕಷ್ಟ. ಹಾ ಕೊನೆಯದಾಗಿ ಹಾ ಹಾ
ಕೊನೆಯದಾಗಿ ಯಾವುದು ಬೇಡ, ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ ಅಂತ ಹೇಳು.
ನಿನ್ನ ಗಂಡ ಕೃಷ್ಣ ಬಂದ ಹೇಳ್ಬೇಕಾ? ನಿನ್ನ ಗಂಡ ಅಣ್ಣ ನೀನ ಭಾರಿ ಅಪಾಯಕಾರಿ ಮಾರಾಯ ನೀನ.
ಆ ಹೇಳಿ ಹೇಳಿ ಹೇಳಿ. ಅಯ್ಯೋ ಹೇಳಿ ಹೇಳಿ
ನೀ ಹೇಳ್ದೆ ಅಂತ ನಾ ಹೇಳಲಿಕ್ಕೆ ಹೋದ್ರೆ ಅಪಾಯವೇ.
ಹಾ ಹಾ
ಯಾಕೆ ಹೇಳ, ಇಲ್ಲಿ ನಿಂತವಳು ಯಾರು? ನಮ್ಮನೆ ಹೇಳ.
ಹಾ.
ನೀನು ಹೋಗಿ ಹೋಗಿ ನನ್ನ ಗಂಡ ಬಂದಿದ್ದಾನೆ ಹೇಳದೆ ಯಾ ಎಲ್ಲ ಬಿದ್ದಾಡ್ ಕೇಕೋರೆಯೋ, ನಂಗೆ ಕಲಿಸ್ಬೇಡ.
ಏ ಅದಲ್ವಾ, ಹಾಗಲ್ವಾ, ಅವಳು ಹೇಳುವುದು ನನ್ನ ಹೆಂಡತಿ ಹತ್ರ ಅಲ್ವಾ?
ಹಾ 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 ಹಾ
ಹಾಗೆ
ಹೇಳಿ ಹೇಳಿ.
ಅಲ್ಲಿಂದ ಅಲ್ಲಿಗೆ ಹೋಗೋದು. ಇದ ನಿನ್ನ ಗಂಡ ವಿಜಯ, ನಾನು ಬಂದಿದ್ದೆ.
ಹ್ಮ್ ಅಲ್ಲ,
ನಿಂದ ಹೇಳ್ಬೇಕಾ? ಹಾ ಹಾ ಇದ ನಿನ್ನ ಗಂಡ ಕೃಷ್ಣ, ನಾನು ಬಂದಿದ್ದೇನೆ. ಸರಿ ಆಯ್ತಲ್ಲ?
ಅಮ್ಮ, ಓ ನಿಮ್ ಗಂಡ ಕೃಷ್ಣ ಅಂತಮ್ಮ. ಆ ಬಾಬಾ ಅಲ್ಲಿಗೆ ಹೋಗ್ಬೇಕಂತೆ. ಎಲ್ಲಿಗೆ? ರುಕ್ಮಿಣಿ ಮನೆಗೆ.
ಇಲ್ಲಿಗೆ ಇಲ್ಲಿಗೆ ಹೋಗೋದಾದ್ರೆ
ರುಕ್ಮಿಣಿ ಮನೆ
ಉಡುಪಿ ಮನೆಗೆ.
ಅಲ್ಲ, ಏನೇ ಇದ್ರೂ
ಎಂತ ಮಾರ ಬಂದ್ರೆ ರಗಳೆ ಆಯ್ತಲ್ಲ, ಈಗ ಎಂತ ಮಾಡೋದು ಈಗ?
ಉದ್ದೇಶಪೂರ್ವಕವಾಗಿ ಹೀಗೆ ಮಾಡ್ತಾ ಇದ್ದಾರೆ ಅಂತ ಆಯ್ತು.
100ಕ್ಕೆ 100 ಸತ್ಯ.
ಆದ್ರೂ ಒಳಗೆ ಹೋಗುದು ಹೋಗುದೇ,
ಓ ಅಷ್ಟು ನಿರ್ಣಯ ಮಾಡ್ಕೊಂಡೇ ಬಂದಿದ್ ನಾವು.
ಒಳಗೆ ಹೋಗ್ಲಿಕ್ಕೆ ತಡೆ ಉಂಟು.
ಅಲ್ಲ ಮಧ್ಯದಲ್ಲ ಆ ಗೋಡೆಯನ್ನು ನಾ ತೆಗಿತೆ ಈಗ.
ನೋಡಿ, ನಾನು ಇಲ್ಲೇ ಇರ್ತೇನೆ.
ನೀನ ಇಲ್ಲ ಇರ್ತೀಯ? ಅಡ್ಡಿಲ್ಲ, ಅಲ್ಲೇ ಇರು.
ನೀನೆ ಬಳಿಗೆ ಬಾರೆ, ನೀನೆ ಬಳಿಗೆ ಬಾರೆ, ಕರುಣಾ ತೋರೆ ಎನ್ನಲಿ. ದಿನದ ದಿನತೈ ದಿನದ ದಿನತೈ. ನೀನೆ ಬಳಿಗೆ ಬಾರೆ, ನೀನೆ ಬಳಿಗೆ ಬಾರೆ, ಕರುಣಾ ತೋರೆ ಎನ್ನಲಿ, ಕರುಣಾ ತೋರೆ ಎನ್ನಲಿ. ವಾರಿಜಾಕ್ಷಿ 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 ತೋರೆ ಮುಸುರ ನಿಂದಲ್ಲ.
ಅಷ್ಟು ಚಂದ ಉಂಟು ಅವಳದು.
ವಾರಿಜಾಕ್ಷಿ ತೋರೆ ಮೊಗವ ಕರುಷದಿಂದಲಿ, ವಾರಿಜಾಕ್ಷಿ ತೋರೆ ಮೊಗವ ಕರುಷದಿಂದಲೇ.
ಅಮಾರ ಬಾಣ ತೂರಿ,
ಎಂತಾಯ್ತು?
ಅಮಾರ ಬಾಣ ತೂರಿ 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 ತೂರಿ.
ತೂರಿ ಅಲ್ಲ, ಅಂಗಡಿ.
ಎಂತದಾಗಿದೆ?
ಎಂತ ಹೇಳುದು? ಎಂತ ತೂರಿ?
ಅಮಾರ ಬಾಣ ತೂರಿ ಎನ್ನ ಗಾಡು ಗೆಡಿದಿರ, ಎನ್ನ ಗಾಡು ಗೆಡಿದಿರ, ನೀರೇ ಎನ್ನ ಸೇರ ನಿನಗೆ ಭೂಮಿ ಸಂಪದ, ನೀರೇ ಎನ್ನ ಸೇರೆ ನಿನಗೆ ಭಾರಿ ಸಂಪದ, ಕೊಡುವೆ ಭಾರಿ ಸಂಪದ.
ಹೌದೇ?
ನೀರೇ ಒಳಗೆ ಮಾರೆ ಕರುಣ ತೋರೆ ಎನ್ನಲಿ,
ಹೌದೇ?
ಏನು?
ಓ ನೀರೇ, ನೀರಲ್ಲ ಮತ್ತೊಂದು ಅದೆಲ್ಲ.
ನೀರ? ಹಾ, ಯಾವುದು? ಹಾ,
ಓ ನೀರೇ,
ಏನು?
ಇಲ್ಲಿ ಹತ್ತಿರ ಬಾರಿ.
ಹತ್ರ ಎಲ್ಲ ದೂರ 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 ಹೋಗಿ ನೀವು, ದೂರ ಮೈ ಮುಟ್ಲಿಕ್ಕೆ ಬರ್ಬೇಡಿ ನೀವು.
ಎಂತ ಯಾಕೆ ಇದೆ ಅದು?
ಹಾ,
ಅಷ್ಟು ಕಷ್ಟಪಟ್ಟು ಇಲ್ಲಿಗೆ ಬಂದು ದೂರ ಅಂತ ಒಂದು ಮಾತು ಮೊದಲೇ ಹೇಳ್ಬಾರ್ದ ನೀನು?
ಯಾಕೆ?
ಎಷ್ಟು ದಿವಸ ಆಯ್ತಾ
ಅಯ್ಯೋ, ನಾ ಹೇಳಿದ್ದೇನು ನಿಮಗೆ ಸ್ವಲ್ಪ ಯೋಚನೆ ಇಲ್ವ ನಿಮಗೆ?
ದೂರ?
ನಿಮ್ಗೆ ಗೊತ್ತಿಲ್ವ ನಿಮಗೆ?
ಎಂತಾಯ್ತ? ಹಾ, ಎಂತಾಯ್ತ?
ನಿಮ್ಗೆ ನೆನಪುಂಟಾ? 3 ತಿಂಗಳಾಯ್ತು,
ನಾನು ಬೋಚ ಆಯ್ತು. ನನ್ನ ಯಾವುದೋ ಕಲ್ಪನೆಯಲ್ಲಿ ನಾನು ಇಲ್ಲಿಗೆ ಬಂದ್ಸತ್ತೆ. ಎಂತ 3 ತಿಂಗಳ ಇಲ್ವಾ ಇಲ್ಲಿ?
3 ತಿಂಗಳಾಯ್ತು. ಏನು ಏನು?
ನೀ ಸತ್ಯ ಹೇಳಬೇಕು, ಇಲ್ಲಿಗೆ ನಾನಂತೂ ಬರಲಿಲ್ಲ.
ಹಾ
ಆದ್ರೂ ನಿಂಗೆ 3 ತಿಂಗಳಾಗಿ ಸುಳ್ಳಲ್ಲ.
ಹಾ, ಅಯ್ಯಯ್ಯೋ, ಏ ದೇವ್ರೇ, ಏ ದೇವ್ರೇ, ಅಯ್ಯೋ ಅಯ್ಯೋ ಅಯ್ಯೋ, ಓ ಶ್ರೀಪಾದ,
ಯಾರಿಂದ ಹೇಳ? ಓ ಶ್ರೀಪಾದ್, ನಿನ್ 3 ತಿಂಗಳಾಯ್ತು ಈಗ ನಿಂಗೆ?
ಅಯ್ಯೋ
Thank you. ಇದಲ್ಲ
ಅಯ್ಯೋ ಪ್ರಸನ್ನ, ಅಯ್ಯೋ
ನನಗೆ ಒಂದ್ ರೀತಿ ಅನುಮಾನ ಇತ್ತು, ಅವ್ರು ಒಂದ್ ರೀತಿ ರಸಿಕ ರಾಜ್ರೆ ಅವ್ರು ನಂಗೆ ಗೊತ್ತುಂಟು. ಏನೂ ಗೊತ್ತಿಲ್ಲ ಮೇಲೆ ಹಾಕೊಂಡಿದ್ದಾಳೆ. ಇದು ಪ್ರಸನ್ನ ಕಿತಾಪತಿ ಅಂತ ಗೊತ್ತಾಯ್ತು. ಶ್ರೀಪಾದ ಪ್ರಸನ್ನ
ಅಯ್ಯಯ್ಯೋ ಅಯ್ಯಯ್ಯೋ, ಏ ಲೋಕೇಶ,
ಬೆಳಕು ತೆಗಿಬೇಡುವ. ಅದ್ರಾಗ ಲೋಕೇಶು ಇದ್ದ, ಮತ್ತೆ ಯಾರಿದ್ರೆ ಹೇಳ?
ಅಯ್ಯೋ ಏ ದೇವ್ರೇ, ಓ ಶಶಿ, ಶಶಿಧರ,
ನೀವು ಮತ್ತೆ ಯಾರು ಜಾನ್ವೇ ಸಿಕ್ಕಿಲ್ಲ ನಿನ್ಗೆ. ಹೋಗಿ ಹೋಗಿ ಆ ಶಶಿ ಎಷ್ಟೊತ್ತಿಗೂ ಸರಿ ಇರುವುದಿಲ್ಲ ಅವ.
ಅಯ್ಯೋ ರಾಮ ರಾಘವ
ರಾಮ ರಾಘವ ಶ್ರೀಪಾದ ಪ್ರಸನ್ನ ಲೋಕೇಶ ಶಶಿ ಆದ್ರೆ
ಶಾಸ್ತ್ರಿ.
ಅಷ್ಟು 3 ತಿಂಗಳ ನನಗೆ ವಜಾ ಮಾಡ್ದಿಲ್ಲ. ನಿನ್ನ ಬಗ್ಗೆ ನಾ ಎಷ್ಟೆಲ್ಲ ಕನ್ಸು ಕಂಡುಕೊಂಡಿದ್ದೆ. ಅಯ್ಯೋ ದೇವ್ರ, ಎಂತ 3 ತಿಂಗಳ ಯಾಕೆ ಆ ರೀತಿ ಮಾಡ್ದತ್ತಿ ನೀನು?
ಓಯ್, ನಾನು ಏನ್ ಹೇಳಿದ್ ನಿಮ್ಗೆ?
3 ತಿಂಗಳ.
3 ತಿಂಗಳಾಯ್ತು ಅಂತ ಹೇಳಿದ್ ಯಾವುದು?
ಹಾ,
ನೀವು ಮನೆಗೆ ಬರ್ದೆ 3 ತಿಂಗಳಾಯ್ತು ಅಂತ ಹೇಳಿದ್ದು.
ಅಯ್ಯಪ್ಪ ದೇವ್ರ ದೊಡ್ಡ.
ಹೇಳಿ ನೀವು.
ಅಲ್ಲ, ಇದಿಷ್ಟು ಮಾತಾಡು ಬಾಯಲ್ಲಿ ಸರಿಯಾಗಿ ಹೇಳಲಿಕ್ಕೆ ಆಗ್ಲಿಲ್ವ ನಿನಗೆ?
ಮತ್ತೆ ನಿಮ್ಗೆ ಹೆಂಡತಿ ಮೇಲೆ ಅನುಮಾನವ ನಿಮ್ಗೆ?
ಅಲ್ಲ, ಮತ್ತೆ ಹೋಗಿ ಹೋಗಿ 3 ತಿಂಗಳ ಅಂದೆ, ಪ್ರಸನ್ನ ಅಂದೆ, ಶ್ರೀಪಾದ, ನಾ ಎಂತ ಸಾಯುದು?
ಅದೆಲ್ಲ ದೇವರ ಹೆಸರು.
ಹೌದಾ?
ಆ ಶಶಿಧರ, ಆ ಆ ಲೋಕೇಶ, ಪರಮೇಶ.
ಶಶಿನೂ? ಹಾ ಹಾ ಹಾ. ಲೋಕೇಶ, ಲೋಕೇಶದಲ್ಲ ಹೇಳ, ಎಲ್ಲ ದರ ಸೇರ್ಸಾಯ್ತು ಕೊನೆಗೆ. ಎಂತ ಎಂತ ಸಿಟ್ಟ ನನಗೆ?
ಆ ಮತ್ತೆ ಮತ್ತೆ ಸಿಟ್ಟು ಬಾರ್ದೆ ಉಳಿದಿತ್ತ?
ನನ್ನ ಮೇಲೆ ಸಿಟ್ಟೇನೆ? ಅಯ್ಯೋ
ನೀವು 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 ಮಾಡಿದ ಸರಿಯಾ?
ಅಲ್ಲ, ನಾನು ಮಾಡಿದ್ದಲ್ಲ ಅದು, ಅದು ಆಗಿ ಹೋಗುತ್ತೆ ಅದು.
ನೀವು ಮತ್ತೆ ಪ್ರಥಮ ರಾತ್ರಿ ದಿನ ಹಾಗೆ ಹೊಡೆಯುವುದು ನೀವು ನಂಗೆ.
ಮತ್ತೆ ಬೇರೆ ರೀತಿ ಹೊಡಿಬೇಕಿತ್ತ?
ಸುಮ್ಮನೆ ರೀ ನೀವು.
ಅದು ಅಲ್ಲವೇ, ಹೊಡಿಬೇಕು ಅಂತ ಹೊಡೆದದ್ದು ಅಲ್ವೇ, ಉದ್ದೇಶ ಪಟ್ಟು ಹೊಡೆದಿದ್ದಲ್ಲ, ಹೊಡೆದು ಹೋಗಿದ್ದು.
ಹ್ಮ್. ಹಾ, ಯಾವುದು
ಇಷ್ಟಕ್ಕೂ ಕಾರಣ ಯಾವುದು ಹೇಳ? ನಮ್ಮಲ್ಲಿರುವಂಥ ಕರಿ ಬೆಕ್ಕು.
ಆ ಬೆಕ್ಕುಂಟ ಈಗ?
ಸಾಧ್ಯ ಆದ್ರೆ ನಾಳೆ ಹೋಗೋದು ಕೊಂದು ಕೊಂದು ಬಾ ನೀನು ಹೋಗು.
ಹಾ, ನಾನಾ?
ಹಾ, ಅಲ್ಲ, ಮಾಡುದಿಲ್ಲ ಅಂದ್ರೆ ನಮ್ಮ ಈ ಪ್ರಕರಣಕ್ಕೆ ದೂರ ಆಗೋದಕ್ಕೆ ಕಾರಣ ಬೇಕು ಅಂತ ಹೇಳಿದೆ.
ನಾ ಪ್ರಾಣಿ ಹಿಂಸೆ ಮಾಡುದಿಲ್ಲ. ಹ್ಮ್.
ಅದೆಲ್ಲ ಆಗೋದು ಆಗೋಯ್ತು, ಅದ್ರ ಬಗ್ಗೆ ಮತ್ತೆ ಯೋಚನೆ ಮಾಡ್ತಾ ಇರಬೇಡ.
ಹಾ ಹಾ,
ಇನ್ನು ಮುಂದೆ ನಾನು ಚಂದ ರೀತಿಯಲ್ಲಿ ನೀನು ನೋಡ್ಕೊಳ್ತಾ ಹೋಗ್ಬೇಡ, ಎಲ್ಲೂ ನಾನು ಬಿಟ್ಟು ಹೋಗ್ಬೇಡ ನೀನು, ಮನೆಗೆ ಬಾ.
ಈಗ ಈಗ ಮನೆ ಬರ್ಬೇಕಾ? ಸ್ವಲ್ಪ ಸುಮ್ಮನೆ ರೀ ನೀವು.
ಹಾಂ
ಮನೆ ಬಾ ಮನೆ ಬಾ ಅಂತ ಹೇಳ್ತೀರಲ್ಲ, ಮನೇಲಿ ಏನು ಉಂಟಂತ ಬೇಕಲ್ಲ?
ಹಾಂ, ಎಂತ? ಏನಿಲ್ಲ ಏನುಂಟು, ಏನಿಲ್ಲ ಏನುಂಟು?
ಆ ಒಂದು ಗೋಡೆ ಆದ್ರೂ ಉಂಟಾ?
ಗೋಡೆ ಅದು ಗಾಳಿ ಬರ್ಬೇಕಲ್ಲ ಸೆಕೆ, ಅದಕ್ಕೆ ಗೋಡೆ ಹಾಕ್ಲಿಲ್ಲ ನಾನು.
ಹಾ, ಹೌದಾ?
ಹಾಂ,
ಹೋಗ್ಲಿ, ಒಂದು ಬಾಗ್ಲಾದ್ರೂ ಉಂಟಾ?
ಬಾಗ್ಲೇ ಇಲ್ವಾ?
ಹಾ ಹಾ,
ಏನು ಮಾಡುವ ಹೇಳು? ಇದ್ದ ಬಾಗ್ಲನ್ನು ಯಾರೋ ಕುದ್ಕೊಂಡು ಹೋದ್ರೆ, ಯಾರು ಇಲ್ದಾಗಿದ್ದ ಸಮಯದಲ್ಲಿ ಎಂತ ಮಾಡ್ಸಾವ್ದು ನಾನು?
ಮತ್ತದೊಂದು ಮನೆ ಅಂತ ಹೇಳ್ತಾರ?
ಮನೆ ಕಟ್ಟುವ, ದೊಡ್ಡ ಮನೆ ಕಟ್ತೆ, ಮನೆ ಮೇಲೆ ಮನೆ, ಉಪ್ಪರಿಗೆ ಮನೆ.
ಹೌದಾ? ಹಾ, ನಾನು ಬರ್ತೇನೆ, ಆದ್ರೆ ಒಂದು, ನೀವು ಆ ಕುಡಿಯೋದು ಬಿಡ್ಬೇಕು, ಕುಡಿಯೋದು ಬಿಡ್ಬೇಕು.
ಹಾಂ, ಎಂತ ಎಂತ? ಅಯ್ಯೋ, ಎಲ್ಲ ಇದೆಲ್ಲ ಕೂಗುದಲ್ವೇ, ಅದು ಗುಟ್ಟಲ್ಲಿದೆ.
ಹಾ, ನೀವು ಕುಡಿತೀರ ನಂಗೆ ಗೊತ್ತುಂಟು.
ಓ, ಕುಡಿತೇನೆ ಅಂತ ನಿಂಗೆ ಬೇಸರ.
ಹ್ಮ್.
ಯಾವ ಕಾರಣಕ್ಕೂ ಕುಡಿಯುವುದಿಲ್ಲ, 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 ನೆನ್ಪಿಟ್ಕೋ.
ಇಲ್ಲ, ಕುಡಿದ್ರೆ ಕುಡಿದ್ರೆ ಸ್ವಲ್ಪ ಸುಮ್ಮನೆ ರೀ ನೀವು, ಕುಡಿಬಾರ್ದು ಅಂತ ಹೇಳಿದ್ದಲ್ಲ.
ಹಾಂ, ಕುಡಿದ್ರೆ ಗೊತ್ತಾಗ್ತದಲ್ಲ. ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಎಂತ ಅನುಮಾನ ನಿನಗೆ?
ಹಾ, ಅನುಮಾನ.
ಮಾತು ಕೊಡ್ತೇನೆ ಕೇಳು.
ಹಾ, ಮತ್ತೇನು?
ಕೊಟ್ಟ ಮಾತನ್ನು ಮೀರಲಾರನು, ಕೆಟ್ಟ ಯೋಚನೆ ಮಾಡಲಾರೆನು, ಕಟ್ಟೆ ಕಡೆಗೂ ಕೊಟ್ಟೆ ಕುಡಿಯುವೆನು ಖಂಡಿತ.
ಅದೆಂತ ಕುಡಿಯೇಬಾರ್ದು.
ಎಂತಾಯ್ತು ಈಗ ಹೇಳಿದ್ದು? ಹಾ ಹಾ ಹಾ, ಕಟ್ಟೆ ಕಡೆಗೂ ಕೊಟ್ಟೆ ಕುಡಿಯೇನು ಖಂಡಿತ.
ಹಾ ಹಾ ಹಾ, ಹೌದಾ?
ಈಗ ಸರಿ ಆಯ್ತಲ್ಲ?
ಆಯ್ತು ಸರಿ, ಕುಡಿಯುದಿಲ್ಲ.
ಈಗ ಕುಡಿಯೋದಿಲ್ಲ.
ಹಾ ಹಾ
ಈಗ ತೈಯ ತಾತ ಕೈ ಹಿಡ್ಕೊಂಡು ಹೋತ.
ಹಾ.
ಕೈಯದ ಕೈ ಹಿಡ್ಕ ಹೋದ.